ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಂತ ನನ್ನ ಅನುಭವ ಹೇಗಿತ್ತು ಅನ್ನುವಂಥದ್ದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಮ್ಮ ಮನೆಯಿಂದ ನಮ್ಮ ಪ್ರಯಾಣ ಪ್ರಾರಂಭವಾಯ್ತು, ಪಯಣ ಅಂತಾನೆ ಹೇಳ್ಬೋದು ಸ್ನೇಹಿತರೆ, ಪ್ರಾರಂಭ ಆಯ್ತು. ಅದು ಎಲ್ಲ ವಿಡಿಯೋ ಸ್ವಲ್ಪ ಮಾಡ್ಕೊಳ್ಳಿಲ್ಲ. ಹಾಗೇನೆ ಇಲ್ಲಿ ಇದು ಸಿಂಗದಳ್ಳಿ ಕೆರೆ ಸ್ನೇಹಿತರೆ. ಈ ರೂಟ್ ಏನ್ ಚಿಕ್ಕನಾಗನಹಳ್ಳಿ ಆ ರೂಟ್ ಹೋಗೋ ಟೈಮಿಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ತಿಮ್ಮನಹಳ್ಳಿ, ಕಾಯಿ ತಿಮ್ಮನಹಳ್ಳಿ ಎಲ್ಲ ಹೋಗುವಾಗ. ಹಾಗೇನೆ ಇನ್ನೊಂದೇನಂದ್ರೆ ಎಷ್ಟು ಚಂದ ನೀರು ಕಾಣಿಸ್ತಾ ಇತ್ತು ಗೊತ್ತಾ ಸ್ನೇಹಿತರೆ. ತುಂಬಾನೇ ಅಂದ್ರೆ ನೀರು ತುಂಬಿತ್ತು ನೋಡಿ. ಇದು ದೊಡ್ಡ ಕೆರೆ ಅಂತಾನೆ ಹೇಳ್ಬೋದು. ಈ ಕೆರೆ ಕೋಡಿ ಬಿತ್ತು ಏನಾದ್ರು ಅಂದ್ರೆ ಗಾಡಿಗಳು ಬಸ್ಸುಗಳು ಯಾವ್ದು ಹೋಗಕ್ ಸಾಧ್ಯನೇ ಇಲ್ಲ ಓಡಾಡೋದಕ್ಕೆ ಸ್ನೇಹಿತರೆ, ಅಷ್ಟು ಇದು ಇರುತ್ತೆ. ಇವಾಗೆಲ್ಲ ಸೇತುವೆ ಎಲ್ಲ ಮಾಡ್ತಾ ಇದ್ರೆ ಸ್ನೇಹಿತರೆ. ನಿಮ್ಗೆ ಹಿಂದಿನ ವಿಡಿಯೋಗಳಲ್ಲಿ ನಾವು ಊರ್ಗ್ ಹೋಗಿದ್ದೆಲ್ಲ ವಿಡಿಯೋ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗಿರುತ್ತೆ, ತೋರ್ಸಿರ್ತೀನಿ ಸ್ನೇಹಿತರೆ. ಅದು ರೂಟ್ ಬೇರೆ, ಈ ರೂಟ್ ಬೇರೆ ಸ್ನೇಹಿತರೆ. ಇಲ್ಲಿ ನಾವು ಸೀದಾ ಏನಂದ್ರೆ ಅಪ್ಪನಹಳ್ಳಿ ಈ ರೀತಿ ಊರುಗಳೆಲ್ಲ ಬರ್ತಾವ, ಅದ್ಲಗೆರೆ ಆ ತರ ರೂಟ್ಗಳು ಸ್ನೇಹಿತರೆ. ಆ ಕಡೆ ಇರೋರಿಗೆ ಗೊತ್ತಾಗಿರುತ್ತೆ ಸ್ನೇಹಿತರೆ. ನಮಿಗೂನು ನಾವು ಅಂದ್ರೆ ತುಮಕೂರ್ಗೆ ಹೋಗೋ ಟೈಮಿಗೆ ನಾವು ಹೊಸಕೆರೆ ಈ ತರ ಚೇಳೂರು ಈ ರೂಟ್ ಹೋಗಿರ್ತೀವಲ್ವಾ, ಹೆಚ್ಚಿಗೆ ಒಳಗಡೆ ಅಂದ್ರೆ ಈ ರೂಟ್ ಅಷ್ಟು ಬಂದಿಲ್ಲ. ನನಗೂ ಇದೇ ಮೊದಲನೇ ಸಲ ನಾನು ಈ ರೂಟ್ ಹೋಗ್ತಾ ಇರುವಂತದ್ದು. ತುಂಬಾನೇ ಚಂದ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಅದ್ರಲ್ಲೂ ಬೆಳಗ್ಗೆನೆ ಒಂದು ಏನಂದ್ರೆ ಸ್ನಾನ ಮಾಡಿ ಒಂದು ಫ್ರೆಶ್ ಮೂಡಲ್ಲಿ ಸ್ನೇಹಿತರೆ ಎಷ್ಟು ಚಂದ ಇರುತ್ತೆ ಗೊತ್ತಾ. ಈ ರೀತಿ ಹೋಗ್ತಾ ಇದ್ರೆ ತುಂಬಾನೇ ಖುಷಿ ಇರುತ್ತೆ ಅಂತಾನೆ ಹೇಳ್ಬೋದು. ಒಂದು ಕಾಫಿ ಇಲ್ಲ, ಟೀ ಇಲ್ಲ, ಏನು ಇರೋದಿಲ್ಲ, ಬಹಳ ಚಂದ ಅಂದ್ರೆ ಖುಷಿ ಅನ್ನಿಸ್ತಾ ಇರುತ್ತೆ. ಆಗ ತಾನೇ ಇನ್ನ ಸೂರ್ಯೋದಯ ಆಗ್ತಾ ಇತ್ತು ಸ್ನೇಹಿತರೆ. ಯಾಕಂದ್ರೆ ನಾವು ಬೇಗ ಹೋಗ್ಬೇಕು, ಇನ್ನ 5 ಗಂಟೆಗೆ ಬಿಡ್ಬೇಕು, 5:30ಗೆ ಬಿಡ್ಬೇಕು ಅನ್ನೋದಿತ್ತು. ಸ್ವಲ್ಪ ಗಾಡಿ ಎಲ್ಲ ಬರೋದು ತಡ ಆಗಿದ್ರಿಂದ ಸ್ವಲ್ಪ 5:45 6 ಗಂಟೆ ಅಷ್ಟರಲ್ಲೇ ಬಿಟ್ವಿ ಸ್ನೇಹಿತರೆ. ಆದ್ರೂ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಸ್ವಲ್ಪ ಅಲ್ಲಿಂದಲ್ಲೇ ಮಳೆ ಬೇರೆ ಬಂದಿತ್ತು, ಸ್ವಲ್ಪ ಬಿಸಿಲು, ಈ ರೀತಿಯಾಗಿ ಎಲ್ಲ ಮಿಶ್ರಣ ಆಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ರಸ್ತೆಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಕ್ಲಿಪ್ಪಿಂಗ್ಸ್ ತಕೊಂಡಿದ್ದೀನಿ. ನಂತರ ಇಲ್ಲಿ ಕೆರೆ ಇದು ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಇದಕ್ ನದಿ ನೀರೆಲ್ಲ ಬಿಡ್ತಾರಲ್ವಾ, ಹಾಗಾಗಿ ಬಿಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಇದೆಲ್ಲ ತಾವರೆ ಹೂವಿನ ಗಿಡಗಳು, ಏನು ಕಮಲದ ಹೂ ಪಿಂಕ್ ಕಲರ್ ಬರುತ್ತಲ್ವಾ ದೊಡ್ಡದು, ಆ ಹೂವಿಂದು ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ, ನಮ್ಮ ತಂಗಿ ಮಗ ನನ್ ಮಗ ಬಂದ್ಬಿಟ್ಟು, ಅಮ್ಮ ಅಮ್ಮ ಅಲ್ಲೊಂದಿದೆ ನೋಡು, ಎಷ್ಟು ದೊಡ್ಡ ಹೂವಿದೆ. ಅವ್ರಿಗಂತೂ ತುಂಬಾನೇ ಖುಷಿ ಸ್ನೇಹಿತರೆ. ನನಗೆ ಬರೋ ಟೈಮಿಗೆ ಹೇಳ್ತಾ ಇದ್ದೆ ನಾನು, ಅಣ್ಣ ಬರೋ ಟೈಮಿಗೆ ಇಲ್ಲಿ ನಿಂದ್ರಿಸ್ಬಿಡೋಣ, ನಾನು ಅದು ಹೂವ ತಗೊಳ್ಬೇಕು, ಅದು ಗೆಡ್ಡೆ ತಗೊಳ್ಬೇಕು ಅಂತ ಅಷ್ಟು ಒಂದು ಖುಷಿ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ನಮಗೆ ನಾವ್ ಚಿಕ್ಕವರಿದ್ದಾಗ ಕೈಯಲ್ಲಿ ಹಿಡ್ಕೊಂಡ್ ನಾವೆಲ್ಲ ಚೆಂಡಿನ ತರ ಆಟ ಆಡ್ತಾ ಇದ್ವಿ ಸ್ನೇಹಿತರೆ. ನಮ್ಮ ಊರಲ್ಲಿ ಕೆರೆಯಲ್ಲಿ ಅಷ್ಟು ಇರ್ತಿತ್ತು. ಆದ್ರೆ ಇವಾಗ ನನಗೆ ಬೇಕು ಅನ್ನಿಸೋ ಇದ್ರಲ್ಲಿ ಖಂಡಿತವಾಗ್ಲೂ ಸಿಗ್ತಾ ಇಲ್ಲ ಸ್ನೇಹಿತರೆ. ಇರ್ಲಿ ಪರವಾಗಿಲ್ಲ, ನೋಡೋಣ, ಅದು ಒಂದು ಕಾಲದಲ್ಲಿ ಸಿಗಬಹುದು. ನಂತರ ಇಲ್ಲಿ ಬಂದ್ಬಿಟ್ಟು ನಮ್ಮ ಏನಂದ್ರೆ ನಿಟ್ಟೂರು ಹೈವೇ ಸ್ನೇಹಿತರೆ, ಬೆಂಗಳೂರಿಗೆ ಹೋಗುವಂತ ಬೆಂಗಳೂರು ತುಮಕೂರಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಸ್ನೇಹಿತರೆ. ನಾವು ನಿಟ್ಟೂರು ಒಳಗುನು ಹೋಗ್ಲೇ ಇಲ್ಲ ಸ್ನೇಹಿತರೆ, ಹೊರಗಡೆಯಿಂದನೇ ಇವಾಗೆಲ್ಲ ರಸ್ತೆಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದಾರಲ್ವಾ, ಹಾಗಾಗಿ ಹಾಗೇನೆ ಅಣ್ಣ ಎಲ್ಲ ಹೇಳ್ಕೊಳ್ತಾ ಮಾತಾಡ್ಕೊಳ್ತಾ, ಇದು ಪುಟ್ಟ ಈ ಊರು ಕಣೋ, ಇದು ಈ ಊರು, ನಾವ್ ಇಲ್ಲಿಗ್ ಬಂದಿದ್ವಿ ಆಗ್ ಬಂದಿದ್ವಿ ಅಂತೇಳಿ ಅವ್ರಿಗೆ ಹೇಳ್ಕೊಳ್ತಾ ಅವ್ರ ಅನುಭವಗಳು ಕೇಳದೆ ಒಂಥರ ಚಂದ ಸ್ನೇಹಿತರೆ. ನನಗೇನ್ ಗೊತ್ತಾ, ಒಂದೇನಾದ್ರೂ ಹೇಳ್ತಾ ಇರ್ತಾರ, ಅವ್ರ ಅನುಭವಗಳು ಕೇಳ್ಬೇಕು, ಎಷ್ಟು ಚಂದ ಇರುತ್ತೆ ಗೊತ್ತಾ. ಖಂಡಿತವಾಗೂ ಅದ್ರಿಂದ ನಾವೊಂದು ಪಾಠವನ್ನ ಕಲ್ತೇ ಕಲಿತೀವಿ. ಹಾಗೇನೆ ಅವ್ರಿಗೆ ಅಣ್ಣಗ್ ಬಂದ್ಬಿಟ್ಟು ಎಲ್ ಬರುತ್ತೆ ಈ ದೇವಸ್ಥಾನ, ಎಲ್ಲಿ ಹೇಗ್ ಹೋಗ್ಬೇಕು, ಈ ರೀತಿಯಾಗಿ ಎಲ್ಲ ಇದು ಇತ್ತು. ಆದ್ರೆ ನಂತರ ಅವ್ರಿಗೆ ದೇವಸ್ಥಾನಕ್ ಹೋಗಿ ದೇವ್ರ ನೋಡಿ ದರ್ಶನ ಮಾಡಿದಾಗ ಅವಾಗ ಹೇಳಿದ್ರು, ಪುಟ್ಟ ನಾವ್ ಇಲ್ಲಿ ಬಂದಿದ್ವಿ, ನಮಗ್ ಇಲ್ಲಿ ಬಂದ್ ಹೋಗಿದ್ದಾದ್ಮೇಲೆ ನಮಗ್ ಮನೆದೆಲ್ಲ ಚೆನ್ನಾಗಾಗಿದ್ದು, ನನಗೆ ಮುಂಚೆನೆ ಗೊತ್ತೇ ಆಗ್ಲಿಲ್ಲ, ಈಗ ದೇವ್ರು ನೋಡಿದ್ನಲ್ವಾ ಅವಾಗ ಗೊತ್ತಾಯ್ತು ಅಂತ ಹೇಳಿ. ಹಾಗೇನೆ ನಮ್ಗ್ ಹೋಗೋ ಟೈಮಿಗೆನೆ ಒಂದು ಅಣ್ಣನ ಫ್ರೆಂಡ್ ಇನ್ನೊಬ್ರು ಅವರು ಹೇಳಿದ್ರು, ನಾವು ಹೋಗ್ ಮನೆ ಕಟ್ಟೋ ಟೈಮಿಗೆಲ್ಲ ಇಟ್ಟಿಗೆ ಎಲ್ಲ ತಗೊಂಡ್ ಬಂದಿದ್ವಿ ಪೂಜೆ ಮಾಡಿಸ್ಕೊಂಡು, ನಮ್ದು ಸಕ್ಸಸ್ ಆಯ್ತು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಹೋಗ್ ಬರ್ರಿ ಅಂತ ಹೇಳ್ತಾ ಇದ್ರು. ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ, ಎಲ್ರು ಅವ್ರವ್ರ ಅನುಭವಗಳನ್ನ ಹೇಳ್ತಾ ಇದ್ರಲ್ವಾ, ಹಾಗಾಗಿ ನಮಿಗೂ ಖಂಡಿತ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹಾಗೇನೆ ಬೆಳಗಿನ ವಾತಾವರಣ ಬಂದ್ಬಿಟ್ಟು ನೋಡಿ ಎಷ್ಟು ಚಂದ ಕಾಣಿಸ್ತಾ ಇತ್ತು. ಬೇಸಿಗೆನೆ ಆದ್ರೂನು ಒಂದು ಸ್ವಲ್ಪ ಆಗೊಮ್ಮೆ ಈಗೊಮ್ಮೆ ಮಳೆ ಎಲ್ಲ ಬಂದಿರ್ತಿತ್ತಲ್ವಾ, ಹಚ್ಚ ಹಸ್ರಿಂದ ಕೂಡಿರ್ತಾ ಇತ್ತು. ನೋಡಿ ಇಲ್ಲಿ ಚುಂಚನಗಿರಿ ಹತ್ರ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಿಮ್ಗೆ ಚುಂಚನಗಿರಿದು ವಿಡಿಯೋ ಹಾಕಿದ್ನಲ್ವಾ, ಆದಿ ಚುಂಚನಗಿರಿದು, ಆ ಇದ್ರಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಸ್ನೇಹಿತರೆ. ತುಂಬಾನೇ ಒಂಥರ ಚಂದ ಇಲ್ಲೆಲ್ಲ ಹೂವಿನ ಗಿಡಗಳು ಎಲ್ಲ ಬೆಳೆಸಿದ್ರೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಅಂದ್ರೆ ಅಷ್ಟು ಚಂದ ಇದೆ ಪರಿಸರ. ಏನು ಪ್ರಕೃತಿ ಪರಿಸರ ಇಷ್ಟ ಪಡುವಂತವರಿಗೆ ಖಂಡಿತವಾಗ್ಲೂ ಚಂದ ಕಾಣುತ್ತೆ ಸ್ನೇಹಿತರೆ. ಇಷ್ಟ ಪಡದೆ ಇದ್ದವರಿಗೆ ಅಷ್ಟು ಏನಿದು ಕಾಣಿಸಲ್ಲ, ಇದೇನಪ್ಪ ಇವ್ರು ಹಿಂದೆ ಮುಂದೆ ನೋಡಿದ್ರು ಇಲ್ವಾ ಅನ್ನೋ ರೀತಿಯಾಗಿ ಇದು ಆಗ್ತಿರುತ್ತೆ ಸ್ನೇಹಿತರೆ. ನಮಿಗಂತೂ ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು.
ನಂತರ ಹಾಗೇನೆ ಬರ್ತಾನೆ ಇದೀವಿ ಅಂತಾನೆ ಹೇಳ್ಬೋದು. ಇನ್ನೊಂದೇನು ಅಂದ್ರೆ ಸ್ನೇಹಿತರೆ, ಟಿಫನಿಗೆಲ್ಲ ನಿಲ್ಲಿಸ್ಬೇಕು ಈ ರೀತಿಯಾಗಿ ಎಲ್ಲ ಇತ್ತು. ಹಾಗಾಗಿ KR ಪೇಟೆಗೆ ಬಂದ್ವಲ್ವಾ, ಅಲ್ಲೇ ಟಿಫನ್ ಮಾಡೋಣ ಅಂತೇಳಿ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ, ಅಣ್ಣ ಬಂದ್ಬಿಟ್ಟು ದೊಡ್ಡ ಹೋಟ್ಲಿಗೆಲ್ಲ ಹೋಗೋದ್ ಬೇಡ, ಒಂದು ಚಿಕ್ಕ ಹೋಟ್ಲಲ್ಲೇನೆ ಚೆನ್ನಾಗಿರುತ್ತೆ ಅಲ್ಲಿಗೆ ಹೋಗೋಣ ಅಂತೇಳಿ ಅಲ್ಲಿಗೆ ಕರ್ಕೊಂಡು ಹೋಗಿ ಟಿಫನ್ ಎಲ್ಲ ಮಾಡಿದ್ವಿ. ನಂತರ ಇಲ್ಲಿ ಜಾತ್ರೆಗಳೆಲ್ಲ ಇರುತ್ತಲ್ವಾ, ಊರಬ್ಬ ಈ ರೀತಿಯಾಗೆಲ್ಲ ಮಾಡ್ತಾರಲ್ವಾ, ಆ ತರ ಅವ್ರುನು ಏನು ಜಾತ್ರೆ ಎಲ್ಲ ಇತ್ತು ಸ್ನೇಹಿತರೆ. ಎಲ್ಲ ತಂಬಿಟ್ಟಿನ ಆರತಿಗಳನ್ನೆಲ್ಲ ತಗೊಂಡು ಹೋಗ್ತಾ ಇದ್ರು. ಖುಷಿ ಅನ್ನಿಸ್ತಾ ಇತ್ತು. ಹಾಗೇನೆ ಈ ರಸ್ತೆಯಲ್ಲಿ ಹೋಗುವಾಗ ಸ್ನೇಹಿತರೆ ಎಷ್ಟು ಚಂದ ಅನ್ನಿಸ್ತಾ ಇತ್ತು ಗೊತ್ತಾ. ಒಂಥರ ನನ್ಗೆ ಹೇಳ್ತೀನಲ್ವಾ, ಈ ಟರ್ನಿಂಗ್ ಎಲ್ಲ ಬಂದಾಗ ನನಗೆ ತುಂಬಾ ಇಷ್ಟ ಆಗುತ್ತೆ ಅಂತೇಳಿ. ಹಾಗಾಗಿ ಆ ತರ ಒಂದಿದು ಗುಡ್ಡಗಳು, ಹಾಗೇನೆ ಗಿಡ ಮರಗಳು ಈ ರೀತಿಯಾಗಿ ಇದ್ರಲ್ಲಿ ಹೋಗುವಾಗ ಎಷ್ಟು ಮನ್ಸಿಗೆ ಖುಷಿ ಕೊಡುತ್ತೆ ಅಂದ್ರೆ ತುಂಬಾನೇ ಚಂದ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಂತರ ಹಾಗೇನೆ ಬಂದ್ವಿ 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 ಅಂತಾನೆ ಹೇಳ್ಬೋದು. ಎಷ್ಟು ಇದು ಆಯ್ತಂದ್ರೆ, ಬೆಳಗ್ಗೆ ನಾವು ಒಂದು 5:45 6 ಗಂಟೆ ಹಂಗ್ ಬಿಟ್ಟು ಅಲ್ಲ ಸ್ನೇಹಿತರೆ, ಕರೆಕ್ಟ್ ಒಂದು 9:20 9:30 ಅಷ್ಟರಲ್ಲಿ ನಾವು ದೇವಸ್ಥಾನದ ಹತ್ರ ಇದ್ವಿ ಸ್ನೇಹಿತರೆ. ಅಷ್ಟರಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು ಗೊತ್ತಾ, ತುಂಬಾನೇ ಜನ. ಹಾಗೇನೆ ಈಚ್ಲಣ್ಣು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇದು KR ಪೇಟೆನೆ ಸ್ನೇಹಿತರೆ. ಹತ್ತತ್ರ ಈಚಲ ಹಣ್ಣು ಎಷ್ಟು ಚಂದ ಖುಷಿ ಅನ್ನಿಸ್ತಾ ಇತ್ತು. ಇದೆಲ್ಲ ನಮಗೆ ಏನಂದ್ರೆ ಪ್ರಕೃತಿ ದತ್ತವಾಗಿ ಸಹಜವಾಗಿ ಸಿಗುವಂತದ್ದು ಸ್ನೇಹಿತರೆ. ಅದನ್ನೆಲ್ಲ ಬಿಟ್ಬಿಟ್ಟು ಇವಾಗ ಏನೇನೋ ಇದು ಮಾಡ್ತಾ ಇದೀವಿ, ಇರ್ಲಿ ಪರವಾಗಿಲ್ಲ ಸ್ನೇಹಿತರೆ. ನಂತರ ಇದು ಬಂದ್ಬಿಟ್ಟು KR ಪೇಟೆ ಸ್ನೇಹಿತರೆ. KR ಪೇಟೆ ಇಲ್ಲಿ ಟಿಫನಿ ನಿಲ್ಸೋಣ ಅಂತ ಹೇಳಿ ಅಣ್ಣ ಇಲ್ಲಿ ಪುಟ್ಟದಾದ ಹೋಟ್ಲಿಗೆ ಹೋಗ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲೇ ನಿಲ್ಲಿಸ್ತಾ ಇದಾರೆ ನೋಡಿ. ಇಲ್ಲಿ ಬಂದು ಬಿಸಿ ಬಿಸಿ ಇಡ್ಲಿ, ಹಾಗೇನೆ ಒಂದು ವಡೆ ಕೊಟ್ಟಿದ್ರು, ಎರಡು, ಒಂದು ಕಡಲೆಬೇಳೆ ವಡೆ, ಇನ್ನೊಂದು ಉದ್ದಿನ ವಡೆ ಸ್ನೇಹಿತರೆ. ನಾನು ಪುಟಾಣಿದು ಅಂದ್ರೆ ಚೆನ್ನಾಗಿತ್ತು ಪ್ಲೇಟ್ ತಟ್ಟೆ ಇಡ್ಲಿ, ಹಾಗಾಗಿ ಪುಟ್ ಪುಟ್ಟದು ಎರಡು ಇಡ್ಲಿ ತಗೊಂಡೆ. ಪೂರಿ ಎಲ್ಲದು ಇತ್ತು, ಅವರೆಲ್ಲ ತಿಂದ್ರು ಬೇರೆ ಬೇರೆದೆಲ್ಲ. ಆದ್ರೆ ನನ್ಗೆ ಇಡ್ಲಿ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರಯಾಣ ಮುಂದುವರಿತು. ಹಾಗೇನೆ ಇಲ್ಲಿ ಮತ್ತೆ ಇನ್ನ ನಿಮ್ಗೆ ಇದನ್ನೇ ತೋರಿಸ್ಕೊಂಡು ಹೋದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಷ್ಟಕ್ಕೆ ಇದನ್ ಮಾಡಿದೆ. ಇಲ್ಲಿ ದೇವಸ್ಥಾನದ ಹತ್ರ ಬರ್ತಾ ಇದೀವಿ ಸ್ನೇಹಿತರೆ. ಇನ್ನೇನ್ ಬಂದೇ ಬಿಟ್ವಿ ಅಂತಾನೆ ಹೇಳ್ಬೋದು. ಬರೋವರ್ಗುನು ಎಷ್ಟು ಕುತೂಹಲ ಇತ್ತು ಗೊತ್ತಾ, ಎಲ್ಲಿದೆ ದೇವಸ್ಥಾನ, ಹೇಗಿದೆ, ಎಷ್ಟು ಒಂದು ಕಾತರದಿಂದ ಅಂತ ಕಾಯ್ತಾ ಇರ್ತೀವಿ ಅಂತಾನೆ ಹೇಳ್ಬೋದು. ಅಷ್ಟರಲ್ಲಿ ನೋಡಿ ಎಷ್ಟು ಕಾರುಗಳು, ಆಟೋಗಳು ಎಲ್ಲ ಸುಮಾರು ನಿಂತಿತ್ತು ಸ್ನೇಹಿತರೆ. ಜಾಗನ ನಾವು ಸ್ವಲ್ಪ ನೋಡ್ಬಿಟ್ಟು ನಿಲ್ಸಿ ನಂತರದಲ್ಲಿ ಯಾವ ರೀತಿ ಎಲ್ಲಿ ಹೋಗ್ಬೇಕು, ಎಲ್ಲಿಂದ ಹೋಗ್ಬೇಕಂತ ಎಲ್ಲ ಇದು ಮಾಡ್ಕೊಂಡು ಹೋದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ನೋಡಿ ಇಲ್ಲೆಲ್ಲ ಎಷ್ಟೊಂದು ಗಾಡಿಗಳು ನಿಂತಿದೆ. ಆಲ್ರೆಡಿ ತುಂಬಾ ಜನ ಬಂದ್ಬಿಟ್ಟು ನಾವು ಹೋಗೋ ಅಷ್ಟರಲ್ಲಿ ಒಂದು 3-4 ಬ್ಯಾಚ್ ಆಗಿತ್ತೇನೋ ಸ್ನೇಹಿತರೆ. ಬ್ಯಾಚ್ ವೈಸ್ ಕುಂಡ್ರಿಸ್ತಾರೆ ಎಲ್ರೂನು. ಒಂದು ತುಂಬಾ ಜನ ಕೂಡ್ಸೋದಿಕ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಅದು ಒಂದ್ 50 ಜನನ ಎಷ್ಟು ಜನ ಕೂಡಿಸ್ತಾರೇನೋ ಸ್ನೇಹಿತರೆ, ಅದು ಕರೆಕ್ಟಾಗಿ ನನಗೆ ಇದು ಇಲ್ಲ. ನಂತರ ನಾವು ನಡ್ಕೊಂಡು ಇಲ್ಲಿಂದ ಹೋಗ್ಬೇಕು ನೋಡಿ. ನಡ್ಕೊಳ್ತಾ ಇದ್ರಲ್ಲೂನು ಎಲ್ಲ ನೀರ್ ಇರ್ತಿತ್ತು. ಇವಾಗ ಬೇಸಿಗೆ ಆಗಿರೋದ್ರಿಂದ ನಾವು ಬೇಸಿಗೆಯಲ್ಲೆಲ್ಲ ಹೋಗಿದ್ದು, ಹಾಗಾಗಿ ನೀರೆಲ್ಲ ಕಡಿಮೆ ಇದೆ ಸ್ನೇಹಿತರೆ. ಅಲ್ಲಿ ಸ್ವಲ್ಪ ಸ್ವಲ್ಪ, ಇಲ್ಲಾಂದ್ರೆ ಇದೇನಿದು ಕಾಣ್ತಾ ಇದೆಯಲ್ವಾ, ಇಲ್ಲಿವರೆಗೂ ತುಂಬಾ ನೀರಿರುತ್ತೆ ಸ್ನೇಹಿತರೆ. ತುಂಬಾ ಚಂದ ಇರುತ್ತೆ. ಮಳೆಗಾಲದಿಂದಲ್ ಬಂದ್ರೆ ಖಂಡಿತವಾಗ್ಲೂ ಇದೆಲ್ಲ ಹಚ್ಚ ಹಸಿರಿಂದ ನೀರಿಂದ ಎಲ್ಲ ತುಂಬಾ ಕೂಡಿರುತ್ತೆ. ಇಲ್ಲಿಂದ ಒಳಗಡೆ ಹೋಗ್ಬೇಕು ಅಂದ್ರೆ ಬಿಸಿಲಿರೋದ್ರಿಂದ ಈ ರೀತಿಯಾಗಿ ಎಲ್ಲ ಮ್ಯಾಟ್ಗಳು ಇದನ್ನ ಮಾಡ್ಬಿಟ್ಟು ಹಾಕಿದ್ರೆ ತಂಪು ನೆರಳಿರುತ್ತೆ ಸ್ನೇಹಿತರೆ. ಹೋಗೋದಕ್ಕೆ ಏನು ತೊಂದ್ರೆ ಇಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಷ್ಟೇನೆ. ಹಾಗೇನೆ ಇಲ್ಲಿ ನೋಡಿ ಎಲ್ಲ ಆಲ್ರೆಡಿ ಕೆಲವೊಬ್ರು ಪೂಜೆ ಮಾಡಿಸ್ಕೊಂಡಿರೋರು ಪ್ರದಕ್ಷಿಣೆ ಆಗ್ತಾ ಇದಾರೆ. ಇನ್ನ ಕೆಲವರು ಪೂಜೆಗೆ ಕೂತ್ಕೊಂಡಿದ್ರು. ನಾವೂನು ಅಷ್ಟೇನೆ ಸೀದಾ ಹೋದರೆ ಏನ್ ಮಾಡಿದ್ವಿ, ನಮಗೆ ಟೋಕನ್ ಎಲ್ಲ ತಗೊಳ್ಬೇಕು ಅನ್ನುವಂಥದ್ದು ಗೊತ್ತಿರ್ಲಿಲ್ಲ ಸ್ನೇಹಿತರೆ. ನಮಗೆ ಈ ತರ ಪೂಜೆ ನೋಡಿ ಇಲ್ಲಿ ಟೋಕನ್ ಈ ತರ ತಗೊಳ್ಬೇಕು ಸ್ನೇಹಿತರೆ. ನಮ್ಮ ರವಿ ಸವಿತಾ ಅಂತ ಬರ್ಸ ಅಂತ ಹೇಳಿದೆ, ಅಣ್ಣ ಆ ರೀತಿ ಹೇಳಿದ್ರು ಅವ್ರು ಬರೆಯೋರು ಸವಿತಾ ರವಿ ಅಂತಾನೆ ಬರ್ದಿದ್ದಾರೆ. ನನಗಲ್ಲಿ ಸ್ವಲ್ಪ ನಮ್ಮ ಯಜಮಾನ್ರ ಹೆಸರು ಮುಂದಿರ್ಬೇಕಾಗಿತ್ತು ಅನ್ನಿಸ್ತು. ಪರವಾಗಿಲ್ಲ ನನ್ ಜೊತೆ ಇದೆ ಅಂತ ಹೇಳ್ಬಿಟ್ಟು ಸವಿತಾ ರವಿ ಒಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಇದು ಸಮಾಧಾನ ಮಾಡ್ಕೊಂಡು ನಂತರ ಇಲ್ಲಿ ಕುತ್ಕೊಂಡಿರುವಂತದ್ದು ಸ್ನೇಹಿತರೆ. ಇಲ್ಲಿ ಮುಂಚೆ ಕುತ್ಕೊಂಡಿದ್ರ, ನಾವಿಲ್ಲಿ ನೋಡಿ ವಿಡಿಯೋ ಮಾಡ್ಕೊಳ್ತಿದೀನಿ, ನಂದೆಲ್ಲ ಆಗಿದೆ ಸ್ನೇಹಿತರೆ. ಇಲ್ಲಿ ಇದ್ರಷ್ಟರಲ್ಲಿ ಈ ತರ ಎಲ್ಲರಿಗೂ ಕೂಡಿಸ್ಬಿಟ್ಟು ಪಕ್ಕದಲ್ಲಿ ಇಲ್ಲಿ ನಿಂತಿದ್ರಲ್ವಾ, ಅಲ್ಲೇ ಟೋಕನ್ ತಗೊಳ್ಬೇಕು. 200 ರೂಪಾಯಿ ಕೊಟ್ಟು ಟೋಕನ್ ತಗೊಂಡ್ರೆ ಒಂದು ಫೋಟೋ ಎಲ್ಲದನ್ನು ಕೊಡ್ತಾರೆ ಸ್ನೇಹಿತರೆ. ನಾವು ಫೋಟೋ ಕೇಳ್ಬೇಕು, ಕೇಳಲಿಲ್ಲ ಅಂದ್ರೆ ಅವ್ರು ಕೊಡೋದೇ ಇಲ್ಲ. ನಂತರ ಪೂಜೆ ಮತ್ತೆ ಹಿಂದೆ ಹೋಗ್ಬಿಟ್ಟು ದೇವಸ್ಥಾನದ ಬಲಭಾಗಕ್ಕೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ಎಡಭಾಗ, ಆ ಕಡೆ ಬಂದ್ಬಿಟ್ಟು ಬಲಭಾಗದಲ್ಲಿ ಮಣ್ಣು ಹಾಕಿರ್ತಾರೆ, ಮೃತ್ತಿಕೆ ಅಂತ ಹೇಳ್ತಾರೆ, ಮೃತ್ತಿಕೆ ಪ್ರಸಾದ ಅಂತ ಹೇಳಿ. ಹಾಗಾಗಿ ನಮ್ಮ ಒಂದು ನಾವ್ ಏನ್ ತೆಂಗಿನಕಾಯಿ ಇದೆಲ್ಲ ಏನ್ ಪೂಜೆಗೆ ತಗೊಂಡ್ರೆ ಅದ್ರ ಜೊತೆಗೆ ಕವರ್ಗಳು ಕೊಡ್ತಾ ಇರ್ತಾರೆ ಸ್ನೇಹಿತರೆ ಅಲ್ಲ ಅಂಗಡಿಯವರು. ಅದ್ರಲ್ಲಿ ತಗೊಂಡೋಗಿ ನಮ್ಮ ಬಲಗೈಯಲ್ಲಿ 3 ಮುಷ್ಟಿ ಸ್ನೇಹಿತರೆ ಮಣ್ಣು ಏನು ಮೃತ್ತಿಕೆ ಪ್ರಸಾದ ಏನು ಮಣ್ಣನ್ನ ಹಾಕೊಂಡು ತಗೊಂಡೋಗಿ ನಾವು ಅಲ್ಲಿ ಕೊಟ್ಟಾಗ ಅವರು ಪೂಜೆ ಮಾಡಿ ಅದಕ್ಕೆ ಎಲ್ಲ ಅರ್ಚನೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಅದನ್ನ ತಗೊಂಡ್ ಬಂದು ನಾವು ಒಂದು ಅರಿಶಿಣದ ಬಟ್ಟೆಯಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಾ ಬಂದಾಗೆ ನಾವು ಯಾವ ರೀತಿ ಪೂಜೆ ಮಾಡ್ಕೊಂಡ್ ಬರ್ತೀವಲ್ವ, ಬೇಗ ನಮಗೆ ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನ್ನ ಅನುಭವ ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಸ್ನೇಹಿತರೆ.